पैसा पैसा कहते हैं तू, पैसे भी तू मरती है। ಇಲ್ಲಿ ಈ ಕಲಿಯುಗದಲ್ಲಿ ದುಡ್ಡಿದ್ರೆ ಸತ್ತ ಪ್ರೇಯಸಿಗೆ ತಾಜ್ ಮಹಲ್ ಬೇಕಾದ್ರೂ ಕಟ್ಟಬಹುದು. ಅದೇ ದುಡ್ಡಿಲ್ಲ ಅಂದ್ರೆ ಜೀವಂತ ಇರೋ ಪ್ರೇಯಸಿಗೆ ಒಂದು ತಾಳಿ ಕೂಡ ಕಟ್ಟಕ್ಕಾಗಲ್ಲ. ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸತ್ಯವೇ ಮಿಥ್ಯವಾದಾಗ, ಸುಳ್ಳು ಜನರಿಗೆ ಭರವಸೆ ಕೊಟ್ಟಾಗ, ಮನುಷ್ಯತ್ವಕ್ಕಿಂತ ದುಡ್ಡೇ ದೊಡ್ಡದಾದಾಗ ಅದೇ ಕಲಿಯುಗ, ಕಲಿಯುಗ, ಕಲಿಯುಗ. ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕರುಳಿನಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರುವುದು 10 ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಹೆತ್ತವರಿಗೆ ಬೇಕಾಗಿರುವುದು ನಿತ್ಯ ನ್ಯಾಯ, ನೀತಿ, ಧರ್ಮ. ಆದ್ರೆ ಅವರ ರಕ್ತ ಹಂಚಿಕೊಂಡು ಬೆಳೆದಿರೋ ಈ ಮಹಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಹೆಂಡ ಕಂಡ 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 ಯೌವನದ ಹೆಣ್ಣುಗಳು. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಏಯ್, ಯಾರೇ ಆಗ್ಲಿ ನನ್ನ ಇಚ್ಛೆಯಂತೆ ನಡೆದರೆ ನಾನು ಮಹಾಂತೇಶ. ನನ್ನ ಇಚ್ಛೆಯನ್ನು ತುಚ್ಛಕರಿಸಿದ್ದೆ ಆದರೆ ಅವರ ಬಾಳು ನುಚ್ಚು ನೂರಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅಮ್ಮ,
ಬೆಳಗಿಂದ ಮನೇಲಿ ಕಾಣ್ತಾನೆ ಇಲ್ಲ, ಎಲ್ಗೋ ಹೋಗಿದ್ದೆ?
ಅಮ್ಮ, ಬೆಂಗಳೂರಿಂದ ಬಂದ್ಮೇಲೆ ಮನೆಯಲ್ಲಿ ಒಬ್ಬನೇ ಇರಕ್ಕೆ ಬೇಜಾರಾಗ್ತಿತ್ತು. ಹೀಗಾಗಿ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿದ್ದೆ.
ಅಲ್ವೋ, ನೀನ್ ಬೆಂಗಳೂರಿಂದ ಇಲ್ಲಿಗೆ ಬರೋದೇ ಅಪರೂಪ. ಬಂದ್ರು 4 ದಿವಸ ಇರ್ತೀಯ, ಮತ್ತೆ ಹೊರಟೋಗ್ಬಿಡ್ತೀಯ. ಆ 4 ದಿನಗಳಲ್ಲಿ 4 ತಾಸು ಕೂಡ ಮನೇಲಿರಲ್ಲ ಅಂತೀಯಲ್ಲ. ನಿಮ್ಮಪ್ಪ ನೋಡಿದ್ರೆ ಮಾತ್ ಮಾತಿಗೂ ಮಾಂತೇಶ ಮಾಂತೇಶ ಅಂತ ಕೂಗ್ತಾನೆ ಇರ್ತಾರೆ. ಇವತ್ತೊಂದ್ ದಿವ್ಸ ಆದ್ರೂ ಮನೇಲಿರು, ಸರಿನಾ? ತೀರ್ಕೊಪ್ಪ, ಹಾಲು ಕುಡಿ.
ಇದೇನಮ್ಮ, ಅಲ್ಲ, ಚಿಕ್ಕ ಮಗುಗೆ ಹಾಲು ಕುಡ್ಸಕ್ ಬಂದಾಗೆ ನನಗೆ ಹಾಲು ಕೊಡಕ್ ಬಂದಿದ್ದಿಲ್ಲ. ಅಮ್ಮ, ನಾನಿನ್ನು ಆ ಪುಟ್ಟ ಮಗು ಮಹಾಂತೇಶ್ ಅಲ್ಲ, ಬೆಳೆದು ದೊಡ್ಡವನಾದ ಪ್ರಾಪ್ತ ವಯಸ್ಸಿನ ಮಗ ನಾನು.
ಮಹಾಂತೇಶ, ನೀನೆಷ್ಟೇ ಬೆಳೆದು ದೊಡ್ಡವನಾದ್ರು ದೊಡ್ಡ ಸ್ಥಾನದಲ್ಲಿ ನಿಂತರು ಈ ಹೆತ್ತವರ ಕಣ್ಣಿಗೆ ನೀನಿನ್ನು ಚಿಕ್ಕ ಮಗುನೇ ಕಣೋ. ನೀನ್ ನಿಮ್ಮ ಮನೆಯಲ್ಲಿದ್ದಾಗೆಲ್ಲ ಚೆನ್ನಾಗಿ ಬೆಳಿಲಿ ಅಂತ ಪ್ರತಿನಿತ್ಯ ನಿನಗೆ ಹಾಲು ಕೊಡ್ತಾ ಇದ್ವಿ. ಅದರ ಅಭ್ಯಾಸ ನಾವಿನ್ನೂ ಬಿಟ್ಟಿಲ್ಲ. ನೀನ್ ಇಲ್ಲಿದ್ದಾಗೆಲ್ಲ ಹಾಲು ಕುಡಿದು ಚೆನ್ನಾಗಿರ್ಬೇಕನ್ನೋದೇ ಈ ಹೆತ್ತವರ ಆಸೆ. ಅದಲ್ಲದೆ ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡ್ದಷ್ಟು ಕೆಡಕಲ್ಲಪ್ಪ. ತೆಗೆದುಕೋ, ಹಾಲು ಕುಡಿ.
ಆಯ್ತು ಅಮ್ಮ, ಹೆತ್ತ ಕರುಳಿನ ಪ್ರೀತಿ ತಿಳಿಲಾರ್ದೆ ಏನೇನೋ ಮಾತಾಡ್ಬಿಟ್ಟೆ. ಅಮ್ಮ, ಇನ್ ಮುಂದೆ ನಾನು ಬೆಂಗಳೂರಿಂದ ಊರಿಗೆ ಬಂದಾಗ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನಿನ್ನ ಕೈಯಿಂದ ಹಾಲು ಕುಡದೆ ಹೊರಗಡೆ ಹೋಗ್ತೇನೆ, ಆಯ್ತಾ? ಕೊಡಮ್ಮ ಇಲ್ಲ ಹಾಲು.
ಜಾಣ ಮಗ.
ಅಮ್ಮ ಊರನೇ ಅಂದರು ನೀ ನನ್ನ ದೇವರು, ಜಗದೇ ಮುಕ್ಕೋಟಿ ದೇವರು ನೀ ನನ್ನ ದೇವರು. ಅಮ್ಮಯ ಮಯವಾರೆ ಅಕ್ಕರೆ ಸಕ್ಕರೆ ತಾರೆ ಮಕ್ಕಳ ಬಾಯಿಗೆ, ಮಕ್ಕಳ ಬಾಯಿಗೆ. ಅಮ್ಮಯ ಮಯ ಬಾರೆ ಅಕ್ಕರೆ ಸಕ್ಕರೆ ತಾರೆ ಮಕ್ಕಳ ಬಾಯಿಗೆ, ಮಕ್ಕಳ ಬಾಯಿಗೆ.
ಅಮ್ಮ, ನಿನ್ನೆ ರಾತ್ರಿ ನಾನು ಮನೆಗೆ ಬಂದಾಗ ಬಹಳ ಹೊತ್ತಾಗಿತ್ತು. ಅಪ್ಪ ಏನಾದ್ರೂ ತಪ್ಪು ತಿಳ್ಕೊಂಡ್ರ?
ನಿನ್ನೆ ರಾತ್ರಿ ನಿನ್ ಮನೆಗೆ ಬಂದಾಗ ನಿಮ್ಮಪ್ಪ ಮನೇಲಿರ್ಲಿಲ್ಲ. ನಿನ್ನ ಕೆಟ್ಟ ವರ್ತನೆ ನಿಮ್ಮಪ್ಪನ ಕಣ್ಣಿಗೆ ಕಾಣ್ಲಿಲ್ಲ. ನಿನ್ನೆ ನೀನು ಕುಡಿದು ಅಲ್ದಾಡ್ತಾ ಬರೋದನ್ನ ನಾನೇ ಕಂಡೆ. ನಿನ್ನ ಕೈ ಹಿಡಿದು ಕರ್ಕೊಂಡು ಹೋಗಿ ನಿನ್ ಕೋಣೆಯಲ್ಲಿ ಮಲಗಿಸಿದೆ. ನನ್ನೊಂದಿಗೆ ಮಾತಾಡುವ ಸ್ಥಿತಿಯಲ್ಲಿ ನೀನಿರ್ಲಿಲ್ಲ. ನಿನ್ನ ಘನತೆಯ ಅರಿವು ನಿನಗೆ ಉಳಿದಿರಲಿಲ್ಲ. ಅಂದ್ಮೇಲೆ ಈ ನಿನ್ನ ಕೆಟ್ಟ ಚಟ ನಿನ್ನ ತಂದೆ ಕಣ್ಣಿಗೆ ಕಾಣಿಲ್ವಲ್ಲ, ಅದೇ ನಮ್ಮ ಪುಣ್ಯ ಅಂತ ತಿಳ್ಕೋಬೇಕು.
ಅಮ್ಮ,
ಹೌದು ಬಾತೇಶ, ಹೆತ್ತ ಕರಳು ತಾಯಿಯಾಗಿ ಮಾತನ್ನ ಹೇಳ್ತಾ ಇದ್ದೀನಿ. 10 ಜನ ಮೆಚ್ಕೊಳ್ಳುವಂತ ಕೆಲಸ ಮಾಡ್ಬೇಕೆ ವಿನಃ ಇಂಥ ಹೀನ ಕೆಲಸಕ್ಕೆ ನೀನ್ ಯಾವತ್ತೂ ಕೈ ಹಾಕ್ಬಾರ್ದು ಕಣೋ. ನೋಡು, ಇಂಥ ಚಿಕ್ಕ ವಯಸ್ಸಿನಲ್ಲಿ ಕುಡಿಯೋದು, ಸೇದೋದು, ಜೂಜಾಡೋದು ಮಾಡಿದ್ರೆ ನಿನ್ನ ಬದುಕು ಅಧಪತನ ಕೇಳೋದಷ್ಟೇ ಅಲ್ಲ, ನಿನಗೆ ದುರಂತ ತಪ್ಪಿದ್ದಲ್ಲ ಮಹಂತೇಶ.
ಅಮ್ಮ ಅಂತ ತಪ್ಪು ನಾನೇನ್ ಮಾಡಿದ್ದೇನೆ? ಅಲ್ಲ, ಕೊಲೆ ಸುಲಿಗೆ ಅತ್ಯಾಚಾರ ಮಾಡಿದ್ರೆ ತಪ್ಪಾಗುತ್ತೆ ನಿಜ. ಈಗಿನ ಕಲಿಯುಗದಲ್ಲಿ ಕುಡಿಯೋದೇನು ದೊಡ್ಡ ತಪ್ಪಲ್ಲ. ಅದರಲ್ಲೂ ದುಡ್ಡಿದ್ದು ದೊಡ್ಡವರಾದಾಗ ನಾವು ಕುಡಿಯೋದೇನು ದೊಡ್ಡ ತಪ್ಪಲ್ಲ ಬಿಡು.
ಹಾಗಂತ ನೀನ್ ತಿಳ್ಕೊಂಡಿದೀಯ, ನಾವ್ ತಿಳ್ಕೊಬೇಕಲ್ಲ. ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ ಇದು. ಈ ಮನೆಯಲ್ಲಿ ಯಾವತ್ತೂ ತಪ್ಪಿಗೆ ಆಸ್ಪದ ಇಲ್ಲ. ತಪ್ಪು ಮಾಡಿದವರು ಯಾರೇ ಈ ಜಾಗದಲ್ಲಿ ನಿಂತು ಕೂಡ ಅಂಥವರು ಎಂದು ಶಿಕ್ಷೆ ತಪ್ಪಿದ್ದಲ್ಲ. ಅಂಥ ಮನೆತನದಲ್ಲಿ ಹುಟ್ಟಿದ ನೀನು ಕೂಡ ಯಾವ ತಪ್ಪು ಮಾಡ್ಕೂಡ್ದು ಮಹಂತೇಶ. ಒಂದ್ ವೇಳೆ ತಪ್ಪಿ ನಡೆದಿದ್ದೆ ಆದ್ರೆ ನಿನಗೆ ದುರಂತ ತಪ್ಪಿದ್ದಲ್ಲ.
ಆಯ್ತಮ್ಮ. ಅಮ್ಮ, ಹೆತ್ತವರ ಆಜ್ಞೆ ಏನಂತ ತಿಳಿತು. ಅಂದ ಹಾಗೆ ನಿನ್ನೆ ರಾತ್ರಿ ನಾನು ಕುಡಿದು ಬಂದದಕ್ಕೆ ಶಿಕ್ಷೆ ನೀಡೋದಾದ್ರೆ ನೀನೇ ನಿನ್ ಕೈಯಾರೆ ನಾಲ್ಕು ಬಾರಿಸ್ಬಿಡಮ್ಮ.
ನಿನ್ನಂತ ಮಗನ ಕೆನ್ನೆಗೆ ಹೊಡೆಯುವಷ್ಟು ಸಣ್ಣ ಗುಣದವಳು ಅಲ್ಲಪ್ಪ ಈ ನಿನ್ನ ತಾಯಿ. ನಿನ್ನ ನಡೆ ನುಡಿ ರೀತಿ ನೀತಿ ಚೆನ್ನಾಗಿರ್ಲಿ ಅಂತ ಈ ಮಾತನ್ನು ಹೇಳಿದೆ ಅಷ್ಟೇ. ಯಾಕಂದ್ರೆ ನೀನು 100 ತಪ್ಪನ್ನ ಮಾಡ್ಕೊಂಡು ಬಂದ್ರು ಕೂಡ ಅದನ್ನ ಸಹಿಸುವಂತ ಮನೋಭಾವ ಈ ಹೆತ್ತ ಕರಳಲ್ಲಿದೆಯಪ್ಪ. ಆದ್ರೆ ನಿನ್ನ ತಂದೆ ಅಂಥವರಲ್ಲ. ದುಷ್ಟರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಕಳ್ಳರನ್ನ ಕಂಡ್ರೆ ಅವರ ಕೈ ಕಾಲುಗಳಲ್ಲಿ ಕತ್ತರಿಸಿ ಹಾಕ್ತಾರೆ, ಕೊಲೆಗಡಕರನ್ನ ಕಂಡ್ರೆ ಅವರ ರುಂಡವನ್ನೇ ಚೆಂಡಾಡಿ ಬಿಡ್ತಾರೆ. ಅಷ್ಟೊಂದು ನಿಷ್ಠೆಯಿಂದ ನಡೆಯುವರು ನಿನ್ನ ತಂದೆ. ಅಂಥವರ ಮಗನಾದ ನೀನು ಕೂಡ ಅಷ್ಟೇ ನಿಷ್ಠೆಯಿಂದ ನಡಿಬೇಕಪ್ಪ.
ಆಯ್ತಮ್ಮ. ಅಮ್ಮ, ಇವತ್ತು ನಿನ್ ಪಾದ ಮುಟ್ಟಿ ಹೇಳ್ತೇನೆ, ಇನ್ನು ಮುಂದೆ ನಾನು ಯಾವತ್ತೂ ಈ ತರ ತಪ್ಪು ಮಾಡಲ್ಲ, ಆಯ್ತಾ? ಅಂದಂಗೆ ಅಮ್ಮ, ಇವತ್ತು ನಾನು ಬೆಂಗಳೂರಿಗೆ ಹೋಗ್ಲೇಬೇಕು.
ಇವತ್ತೇ ಹೋಗ್ತೀಯಾ?
ಹಾ ಅಮ್ಮ.
4 ದಿವಸ ಇದ್ದು ಹೋಗುತ್ತಾನೆ.
ಬೇಡಮ್ಮ, ಎಕ್ಸಾಮ್ಸ್ ಇದೆ, ಓದ್ಬೇಕು, ಬರಿಬೇಕು. ಅದಕ್ಕೆ
ಅದಕ್ಕೆ ಯಾಕೆ ನುಲಿತಾ ಇದೀಯಾ?
ಅಪ್ಪನ ಕಡೆಯಿಂದ ಒಂದು 50,000 ಇಸ್ಕೊಂಡು.
ಹಣ ಗೊತ್ತಾಯ್ತು ಕಣ, ನೀನ್ ಯಾವಾಗ ಇಷ್ಟೊಂದು ನುಲಿತಾ ಇದೀಯಾ? ನೀನ್ ಹಣ ಬೇಕು ಅಂತ ನನಗೆ ಗೊತ್ತಿತ್ತು. 50 ಅಲ್ಲ, 1 ಲಕ್ಷ ಬೇಕಾದ್ರೆ ತಗೊಂಡು ಹೋಗು, ಆದ್ರೆ ನೀನ್ ಚೆನ್ನಾಗಿ ಕಲಿತು ವಿದ್ಯಾವಂತರಾಗ್ಬೇಕು.
ಆಯ್ತು.
ನಿಮ್ಮಪ್ಪ ಬರ್ತಾರೆ, ನಾನು ಕೇಳಿ ಕೊಡಿಸ್ತೀನಿ. ನೀನ್ ಸುಮ್ಮನೆ ನಿಂತ್ಕೊ, ಏನು ಮಾತಾಡ್ಬೇಡ.
ಏನು ತಾಯಿ ಮಗ ಒಟ್ಟಾಗಿ ನಿಂತ್ಕೊಂಡು ಏನೋ ಗುಟ್ಟಾಗಿ ಮಾತಾಡ್ತಾ ಇದ್ದೀರಿ?
ಏ, ಗುಟ್ಟಿನ ವಿಷಯ ಏನಿಲ್ಲ ಕಣ್ರಿ, ಅದು ಪಾಪ ಮಗು ಮಾಂತೇಶ ಅಷ್ಟು ದೂರ ಬೆಂಗಳೂರಲ್ಲಿ ಒಬ್ಬನೇ ಹೋಗಿ ಕಲಿಬೇಕಲ್ವಾ, ಅದಕ್ಕೆ ಖರ್ಚಿಗೆ ಹಣ ಬೇಡಬೇಡ್ರಿ.
ಪಾಪ. ಹಾ ಹಾ.
ಜಾಸ್ತಿ ಏನಿಲ್ಲ, ಒಂದ್ 50,000 ಕೇಳ್ದ ಅಷ್ಟೇ. ನಿಮ್ಮಪ್ಪ ಬರ್ಲಿಕ್ಕೆ ಕೇಳಿ ಕೊಡಿಸ್ತೀನಿ ಅಂತ ಹೇಳ್ದೆ.
ಅಲ್ಲ ಕಣೆ, ಮಗನಿಗೆ 50,000 ಕೊಡೋದಕ್ಕೆ ನನ್ನನ್ನು ಕೇಳಬೇಕೆ? 50,000 ಅಲ್ಲ, 1 ಲಕ್ಷ ಕೊಟ್ಟು ಕಳಿಸು, ನನ್ನ ಅಭ್ಯಂತರ ಏನೂ ಇಲ್ಲ. ಆದ್ರೆ ಮಹಾಂತೇಶ, ನಿನ್ನೊಂದು ಮಾತು ಕೇಳ್ತೀನಿ, ನಡೆಸಿಕೊಡ್ತೀಯ ಕಂದ?
ಹೇಳಿ ಅಪ್ಪಾಜಿ, ನಿಮ್ಮ ಮಾತು ಅದೇನಿದ್ರು ಚಾಚು ತಪ್ಪದೆ ಪಾಲಿಸ್ತೇನೆ.
ಮಹಾಂತೇಶ, ನಮಗಿರೋನು ನೀನೊಬ್ಬನೇ ಮಗ. ಈ ಮನೆ ಆಸ್ತಿ ಅಂತಸ್ತು ಐಶ್ವರ್ಯಕ್ಕೆಲ್ಲ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನ ಆಗ್ಬೇಕಾದವನು. ಇನ್ನು ಮೇಲೆ ನಮ್ಮಿಬ್ಬರ ಆಯಸ್ಸು ಕಡಿಮೆ ಆಗುತ್ತಾ ಹೋಗುತ್ತೆ, ನಿನ್ ಬುದ್ಧಿ ಬೆಳೀತಾ ಹೋಗುತ್ತೆ. ಬೆಳೀತಾ ಇರೋ ಈ ನಿನ್ ಬುದ್ಧಿಯಲ್ಲಿ ಸಂಸ್ಕೃತಿ, ಸಂಪ್ರದಾಯ, ನಿಷ್ಠೆ ಬಹಳಷ್ಟು ಪರಿಶುದ್ಧವಾಗಿರಬೇಕು. ಶುಚ್ಛವಾದ ಇಚ್ಛೆಗಳು ಕಿಚ್ಚಿನಲ್ಲಿ ಸುಟ್ಟ ಚೊಕ್ಕ ಚಿನ್ನದಂತೆ ಚಂದನದ ಗೊಂಬೆಯಾಗಿ ಕಾಣಬೇಕು ನೀನು ಕಂಡವರ ಕಣ್ಣಲ್ಲಿ. ಹಾಗೆ ಬಾಳ್ತೀಯ ಕಂದ?
ಖಂಡಿತ ಅಪ್ಪಾಜಿ, ಈ ಮನೆಯ ಮುತ್ತಿನ ಹಾರವಾಗಿ ಈ ಮನೆಯ ಕೀರ್ತಿ ಶಿಖರವನ್ನೇರಿ ನೀವು ನಡೀತಾ ಇದ್ದೀರಲ್ಲ, ಸತ್ಯ, ನ್ಯಾಯ, ನೀತಿ, ಧರ್ಮ, ಅದೇ ದಾರಿಯಲ್ಲಿ ನಾನು ನಡೀತೀನಿ. ಹಾಗಂತ ನಿಮ್ಗೆ ಮಾತು ಕೊಡ್ತೀನಿ. ಆದ್ರೆ ಮಗನಾದ ಮೇಲೆ ನನ್ನ ಮೇಲೆ ಸ್ವಲ್ಪ ನೀವು ನಂಬಿಕೆ ಇಡ್ಬೇಕಷ್ಟೇ.
ಮಹಾಂತೇಶ, ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು. ನಾನು ಯಾಕೆ ಈ ರೀತಿ ಮಾತಾಡಿದೆ ಅಂತ ಹೇಳಿದ್ರೆ, ಈ ಭವ್ಯವಾದ ಅರಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಗಿಳಿಯನ್ನು ಸಾಕಿ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಮಮಕಾರಗಳೆಂಬ ಹಣ್ಣು ಹಂಪಲನ್ನು ತಿನ್ನಿಸಿ, ಬುದ್ಧಿ, ವಿವೇಚನೆ, ಧರ್ಮ ಅಂತಕ್ಕಂಥ ಬೇಲಿನ ಹಚ್ಚಿ ಯಾವಾಗಲೂ ಶಿವಶರಣರ ವಾಣಿಯನ್ನು ಕೇಳಿ ಬೆಳೆಯುವ ಗಿಳಿ ನೀನಾಗ್ಬೇಕು ಅಂತ ನಾವಿಬ್ರು ಅದೆಷ್ಟೋ ವರ್ಷಗಳ ಕಾಲ ಕನಸು ಕಂಡಿದ್ದೀವಿ ಕಣ. ಆದ್ರೆ ಈ ಗಿಳಿ ಮುಂದೆ ರೆಕ್ಕೆ ಬಲಿತ ಮೇಲೆ ಹತ್ತಾರು ಜನರು ಕುಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದು ನೀನು ಆಗ್ಬಾರ್ದು ಅಂತ ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದ್ದೀನಪ್ಪ ಅಷ್ಟೇ, ಬೇರೇನು ಇಲ್ಲ.
ಅಪ್ಪಾಜಿ, ನಿಮ್ಮ ಮಾತಿನ ಅಂತರಂಗವನ್ನ ನಾನು ಅರ್ಥ ಮಾಡ್ಕೊಂಡೆ. ನೀವು ತಿಳಿದುಕೊಂಡ ಹಾಗೆ ಈ ಹಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದು ಆಗಲ್ಲ. ಇದು ಶಿವಶರಣರ ಮಠದಲ್ಲಿ ಬೆಳೆದು ಪಾಠ ಪಠಿಸುವ ಅರಗಿನಿ ನಾನು. ನೀವೇ ನೋಡ್ತಾರಿ ಈ ಹಕ್ಕಿ ಕುಕ್ಕುವುದು ಅಥವಾ ಹೆತ್ತವರ ಕರುಳಿಗೆ ಕೀರ್ತಿ ತರುವುದು ಅಂತ. ಅಂದಾಗೆ ಅಪ್ಪ, ನಾನು ಬರ್ತೇನೆ. ಅಮ್ಮ, ನಾ ಬರ್ತೇನೆ, ಆಶೀರ್ವಾದ ಮಾಡಿ.
ಹಾ ರುದ್ರ,
ಏನ್ ರುದ್ರ, ಚೆನ್ನಾಗಿದೆಯಾ?
ತಮ್ಮದಿಂದ ಚೆನ್ನಾಗಿದ್ದಾರ್ರಿ ಅಪ್ಪಾರ. ಅಪ್ಪಾರ ಬರೋದು ಈಗ 2 ದಿವಸ ಆತ್ರಿ, ಬೆಂಗಳೂರಿಂದ ಬಂದು ಮತ್ತೆ ಹೊಂಟ್ರಲ್ರಿ. ನೀವು 4 ದಿವಸ ಇದ್ದು ಬರೋದನ್ರಿ ಅಪ್ಪ.
ಇಲ್ಲ ರುದ್ರ, ಎಕ್ಸಾಮ್ಸ್ ಇದೆ, ಹೀಗಾಗಿ ಓದ್ಬೇಕು, ಅದಕ್ಕೆ ಹೋಗ್ಲೇಬೇಕು.
ಆತೋರ ಅಪ್ಪ, ನಾ ಬಸ್ ತಗ ಬಿಟ್ಟು ಬಿಡ್ರಿ.
ಇಲ್ಲ ಇಲ್ಲ, ಒಳಗಡೆ ಟ್ರೆಸರಿಲಿ 1 ಲಕ್ಷ ರೂಪಾಯಿ ತಗೊಂಡು ಮಾಂತೇಶನ್ ಬ್ಯಾಗ್ಲಿಟ್ಟು ರೈಲ್ವೆ ಸ್ಟೇಷನ್ ಬಿಟ್ಟು ಬಾ. ಚಾವಿಯಲ್ಲಿ ಪಕ್ಕದಲ್ಲಿ ಇಟ್ಟಿದ್ದೀನಿ, ಆಯ್ತಾ? ತಗೊಂಡ್ ಬಾ.
ಮಾಂತೇಶ, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ?
ಅಮ್ಮ, ಹಾ ಮನೆ
ಹೋದ ತಕ್ಷಣ ಪತ್ರ ಹಾಕು. ನಿಮ್ಮ ಅಮ್ಮನಿಗೆ ನಾವೆಲ್ಲ ಚೆನ್ನಾಗಿದ್ವಿ ಅಂತ ತಿಳಿಸು, ಸರಿನಾ?
ಆಯ್ತು,
ಹೋಟೆಲ್ ಹಾಳು ಮುಳು ಎಲ್ಲ ತಿನ್ಬೇಡ ನೋಡು, ಎಷ್ಟೊಂದು ಸೊರಗೋಗ್ಬಿಟ್ಟಿದೆ ಈ ಸತಿ.
ಸರಿ ಸರಿ ಅಮ್ಮ. ಅಪ್ಪ,
ದಣ್ಯಾರ, ಒಂದು ಮಾತು ಕೇಳ್ಬೇಕಾಗಿತ್ರಿ ನೀವು.
ಏನು?
ಏನಿಲ್ರಿ, ನನ್ನ ಮಗಳ್ರಿ ಈ ವರ್ಷ BA ಮುಗಿಸ್ಯಾಳ, ಬೆಂಗಳೂರಾಗ ಅದಾಳ್ರಿ. ಆಕಿ ಏನ್ ಭೇಟಿ ಆದ್ರ ನಿಮ್ಮ ಅಪ್ಪ ಆರಾಮ ಅದಾರ ಅಂತ ಹೇಳ್ರಿ ಅಪ್ಪ ಒಂದಿಟ್ಟು.
ಹೌದಾ? ಬೆಂಗಳೂರಲ್ಲಿ ಯಾವ ಕಾಲೇಜು, ಎಲ್ಲಿರ್ತಾಳೆ?
ಅವ ಎತ್ತು ಬೇದ ಮನ್ಯಾಗ ಉಳಿತು ಹೋಲ್ ಬಿಡ್ಬ. ಏನು
ಸರಿ ಆಯ್ತು. ಅವ್ನ್ ಬೆಂಗಳೂರು ಕಾಲೇಜಲ್ಲಿ ಇದ್ಕೊಂಡು ಇಲ್ಲಿ ರುದ್ರನ ಮಗಳು ಯಾರು ಅಂತ ಕೇಳ್ಬೇಕಾ?
ಅಡ್ರೆಸ್ ತರಬೇಕು ಹಾಳ ತಲೆ ಒಳಿಲಿಲ್ಲ ಬೇವ. ಹೋಲ್ ಬಿಡ್ರಿ ಅವರ, ಇನ್ನೊಂದ್ಸಲ ಬರ್ತೀನ್ರಿ ಅಪ್ಪಾರ, ಅವಾಗ ಕೊಡ್ತಾನಂತ ಕೇಳುವಂತ್ರಿ ಅಂತ ಬಿಡ್ರಿ ಅಪ್ಪ. ಹೋಗ್ಬಿಟ್ಟು ಬರ್ರಿ ಅಪ್ಪಾರ.
ಹಾ, ಬಿಟ್ಟು ಬಾ.
ತನಕ.
ಸರಿ.
ನಾನು ಹೇಳೋದೆಲ್ಲ ನೆನಪಲ್ಲಿ ಇಟ್ಕೋ. ಏನು ಮನೆಯಿಂದ ಊಟ ತೆಗೆದುಕೊಂಡು ಹೋಗು, ಹೋಟ್ಲಲ್ಲಿ ಕಾಳು ಮುಡಿಲಿ ತಿನ್ಬೇಡ, ಕೋಲ್ಡ್ ಡ್ರಿಂಕ್ಸ್ ಜ್ಯೂಸ್ ಕುಡಿಬೇಡ, ಮನೇಲಿ ಹಾಲು ಕುಡ್ಕೊಂಡು ಹೋಗು, ಬೈಕ್ ಮೇಲೆ ಸುತ್ತಾಡ್ಬೇಡ ಕಣೋ, ಕಾರಲ್ಲಿ ಎಸಿ ಹಾಕೊಂಡು ಓಡಾಡು. ಹೋದ ತಕ್ಷಣ ಫೋನ್ ಮಾಡು, ನಿಮ್ಮ ಅಮ್ಮನ್ ಚೆನ್ನಾಗಿದೆ ಅಂತ ತಿಳಿಸು. ಏ, ಏನ್ ಹುಡುಗ ನೀನು, ಎಡೆ ಬೀಳ್ತೀಯ ಕಣೋ.
ನೀನು ಬೆಂಗಳೂರಿಗೆ ಹೋಗ್ಬಿಡು. ಹಾ, ಹೋಗೇ ಬಿಡ್ತೀಯಾ?
ಪಾಪ ಚಿಕ್ಕ ಮಗು ಅಲ್ವಾ, ಗೊತ್ತಾಗಲ್ಲ ಕಣ್ರಿ.
ಹೌದೌದು, ಲಾಲಿಪಾಪ್ ಕೊಡ್ಸು. ಅಲ್ಲ, ಬರೀ ಮಗನ್ ಚಿಂತನೆ ಮಾಡ್ತೀಯಾ? ಹೊಟ್ಟೆ ಹಸಿತಾ ಇದೆ, ನನಗೇನಾದ್ರೂ ಊಟ ಹಾಕ್ತೀಯಾ?
ಹೌದಲ್ವಾ, ನೀವು ಊಟನೇ ಮಾಡಿಲ್ಲ.
ಮತ್ತೆ?
ಬನ್ನಿ ಬನ್ನಿ ಬಡಿಸ್ತೀನಿ.
ಹಾ, ಬಾ ಹೋಗೋಣ.